ಹಾಯ್ ಹಲೋ ಗುರುಗಳೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನಿಮ್ಮ ಆಶೀರ್ವಾದ ಇರೋವರೆಗೂ ನಾನು ಎಲ್ಲೇ ಇದ್ರು ಚೆನ್ನಾಗಿದ್ದೇ ಇರ್ತೀನಿ. ಇವತ್ತು ನಾನು ಧರ್ಮಸ್ಥಳಕ್ಕೆ ಬಂದ್ಬಿಟ್ಟಿದ್ದೀನಿ. ಆದ್ರೆ ಧರ್ಮಸ್ಥಳದ ಇವತ್ತು ಪಾದಯಾತ್ರೆ ನಡೀತಿತ್ತು, ಗೊತ್ತೇ ಇರಲಿಲ್ಲ. ಜಾಯ್ನ್ ಆಗ್ಬಿಟ್ಟೆ ಪಾದಯಾತ್ರೆಯಲ್ಲಿ. ಸುಮಾರು ಜನ ಫ್ರೆಂಡ್ಸ್ ಬಹಳ ವರ್ಷದ ಕೊಳದೋಗಿರೋರು ಸಿಕ್ಬಿಟ್ರು. ಇವತ್ತು ಫೋನ್ ನಂಬರ್ ಎಲ್ಲ ಕೊಟ್ಟವ್ರು, ಆಮೇಲೆ ಮಾತಾಡ್ಕೊತೀನಿ ನೋಡ್ಕೊಳ್ಳಿ. ಓಕೆ,
ನಮಸ್ಕಾರ ದೇವರು.
ಗುರುಗಳೇ, ಇವತ್ತು ಧರ್ಮಸ್ಥಳಕ್ಕೆ ಹೊರಟಿದ್ದೀನಿ. ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಸ್ನೇಹಿತರು ಸಿಕ್ಬಿಟ್ಟವ್ರೆ. ಆಟೋದಲ್ಲಿ ಉಜ್ರೆಯಿಂದ ಹೊರಟಿರೋದು. ಆಟೋದಲ್ಲಿ ಒಬ್ಬೊಬ್ರಿಗೆ ಟೆನ್ ರುಪೀಸ್ ಹೊತ್ಕೊಂಡು ಹೋಯ್ತಾ ಇದೀವಿ. ಇವತ್ತಿಲ್ಲಿ ಧರ್ಮಸ್ಥಳಕ್ಕೆ ಪಾದಯಾತ್ರೆ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ನಾ ಬಂದ್ಬಿಟ್ಟಿದ್ದೀನಿ. ಸಖತ್ ಜನ ಇವತ್ತು ಉಜ್ರೆಯಿಂದ ನಡ್ಕೊಂಡ್ ಬರ್ತಾನೆ ಇದಾರೆ. ಎಷ್ಟು ಜನ ಇದಾರೆ ಅಂದ್ರೆ ಸಾಮಾನ್ಯ ಲಕ್ಷಾಂತರ ಜನ ಸೇರ್ಬಿಟ್ಟಾರೆ ಇವತ್ತು ಧರ್ಮಸ್ಥಳ ಪಾದಯಾತ್ರೆ ಹೋಗ್ತಾ ಇದಾರೆ ಜನ. ಯಾರೆಲ್ಲ ಪಾದಯಾತ್ರೆ ಪಾಲ್ಗೊಂಡಿದ್ದಾರೆ, ಪಾಲ್ಗೊಂಡಂತ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಅಲ್ಲಲ್ಲಿ ಒಂದೊಂದ್ ಕಡೆ ಜಾಗದಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಪಾನಕದ ವ್ಯವಸ್ಥೆ ಮಾಡಿದ್ದಾರೆ. ನೋಡ್ಬೋದು ಸ್ನೇಹಿತರು ನೀವು, ಇಲ್ಲೆಲ್ಲ ನೀರಿನ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾರಿಗೂ ಕೂಡ ದಣಿವಾಗ್ಬಾರ್ದು ಅನ್ನೋ ಒಂದು ಲೆಕ್ಕಾಚಾರ ಇಟ್ಕೊಂಡು ಮಾಡಿದ್ದಾರೆ. ನೋಡಿ, ಛತ್ರಿಯಲ್ಲಿ ಮೂಡಿದ ಅಣಬೆ, ಛತ್ರಿಯಲ್ಲಿ ಮೂಡಿದ ಅಣಬೆ ಎಲ್ಲ ಮಳೆ ಬಿದ್ದು ಬಿಸಿಲು ಬಂದ್ರೆ ಅಣಬೆ ಮೂಡುದು. ಇಲ್ಲಿ ಛತ್ರಿಯಲ್ಲಿ ಅಣಬೆಯನ್ನ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ ಕಾಣ್ತಾ ಇದೆ. ಡಿಸೈನ್ ಡಿಸೈನ್ ಅಣಬೆ, ಕಲರ್ ಕಲರ್ ಅಣಬೆ. ಧರ್ಮಸ್ಥಳ ಪಾದಯಾತ್ರೆ ಪಾಲ್ಗೊಳ್ತಾ ಇರೋದು ಎಲ್ಲ ಫ್ರೆಂಡ್ಸ್ ಸಿಕ್ಬಿಟ್ಟವ್ರೆ. ಬಹಳ ವರ್ಷದಿಂದ ದೂರ ಆಗ್ಬಿಟ್ಟಿದ್ರು ಎಲ್ರು ಕೂಡ. ಸೂಪರ್ ಆಗಿದೆ ನೋಡಿ, ಇಲ್ಲೆಲ್ಲ ಚೆನ್ನಾಗಿ ರೆಡಿ ಮಾಡಿದಾರೆ. ಇವೇನ್ ಗೊತ್ತಾ, ಅಣಬೆ ಕೊಡೆ, ಅಣಬೆ ಕೊಡೆ. ಬನ್ನಿ ಬನ್ನಿ ನನ್ ಜೊತೆಗೆ ಧರ್ಮಸ್ಥಳ ಪಾದಯಾತ್ರೆ ಮಾಡೋಣ. ಹೋಗ್ತಾ ಇದೀವಿ. ಸುಮಾರು ಎಂಟು ಕಿಲೋಮೀಟರ್ ಆಯ್ತು ಈಗ ನಡ್ಕೊಂಡ್ ಬಂದಿರೋದು. ಇನ್ನೊಂದ್ ಸ್ವಲ್ಪ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೀವಿ ಅಷ್ಟೇ, ರೀಚ್ ಆಗ್ತೀವಿ ಧರ್ಮಸ್ಥಳಕ್ಕೆ. ಗುರುಗಳೇ, ಸಖತ್ ಜನ ಇವತ್ತು ಧರ್ಮಸ್ಥಳದಲ್ಲಿ ನೋಡಿ, ಸಿಕ್ಕಾಪಟ್ಟೆ ಜನ ಎಲ್ಲ ಇವತ್ತು ಪಾದಯಾತ್ರೆಗೆ ಬಂದ್ಬಿಟ್ಟವ್ರೆ. ಹುಡುಗರು ಹುಡುಗಿರೆಲ್ಲ ಕ್ರೇಜ್ ಅಲ್ಲಿ ದೇವ್ರ ನಂಬ್ಕೊಂಡು ಬಂದ್ಬಿಟ್ಟವ್ರಲ್ಲ, ಖುಷಿ ಆಯ್ತು ಇವತ್ತು. ಓ, ಎಲ್ಲ ಹುಡುಗಿರಿದ್ದಾರೆ.
ನೋಡಿ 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 ನಮ್ಮನ್ಗೆ ನೋಡಿಲ್ಲ. ರಿಯಲ್ ಆನೆ ಅನ್ಕೊಂಡ್ರ? ರಿಯಲ್ ಆನೆ ಎಲ್ಲ ಸ್ಟ್ಯಾಚು ಚೆನ್ನಾಗಿದೆ ನೋಡಿ, ಆಂಜನೇಯ. ಬಾಸ್, ನಮಸ್ತೆ ಬಾಸ್.
ನಮಸ್ತೆ ಗುರುಗಳೇ.
ಹಾ, ಎಸ್ ಗುರುಗಳೇ, ಅಂತೂ ಮಂಜುನಾಥ ಸ್ವಾಮಿ ದರ್ಶನ ಆಯ್ತು. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಈಗ ಅನ್ನಪೂರ್ಣದ ಕಡೆ ನಮ್ ಪ್ರಯಾಣ, ಊಟ ಮಾಡ್ಕೊಂಡ್ ಬರೋಣ ಅಂತೇಳಿ. ಅಂತೂ ಅನ್ನಪೂರ್ಣಕ್ ಬಂದು ಊಟ ಮಾಡಕ್ ಕೂತಿದ್ದೀನಿ. ಧರ್ಮಸ್ಥಳಕ್ಕೆ ಬಂದ್ರೆ ಇಲ್ಲಿ ಅನ್ನಪ್ರಸಾದ ಒಂದು ಸವಿ ಅಂತದೇ ಒಂದು ಬಹಳ ವಿಶೇಷ, ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಊಟದ ರುಚಿ ಮತ್ತೆಲ್ಲೂ ಸಿಗದೇ ಇಲ್ಲ. ನೀವೆಲ್ಲ ಊಟ ಮಾಡಿದಿರಲ್ವಾ, ನಿಮ್ಗೆ ಏನ್ ಅನ್ಸುತ್ತೆ? ಈ ಊಟದ ರುಚಿಗೆ ನೀವೆಲ್ಲ ಮಾರು ಹೋಗಿದ್ದಿರ್ತಾನೆ, ದಯವಿಟ್ಟು ಅದನ್ನು ಕಾಮೆಂಟ್ ಮಾಡಿ. ಗುರು, ಇಲ್ಲೊಂದು ಉಂಗ್ರ ಸಿಗ್ತಾ ಇದೆ. ಈ ಉಂಗ್ರ ನೋಡ್ಬಿಡ್ರಿ ನೀವು ಹೆಂಗಿದೆ ಅಂತೇಳಿ ತೋರಿಸ್ತೀನಿ.
ಗಳಿದ್ದರೂ ಅತಿ ಶೀಘ್ರದಲ್ಲಿ ಪರಿಹರಿಸುವಂತ ಈ ಉಂಗುರ ಈ ಉಂಗುರದ ಬಣ್ಣ ಮಾತ್ರ ಹೋಗುವುದಿಲ್ಲ.
ಈ ಉಂಗ್ರ ನೋಡಿ, ಆ ಕೋಲ್ ತಿರ್ಸ್ದಂಗೆ ಪಟ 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 ಆರ್ ಕುಣಿತೈತೆ. ಯಾಕೆ ಆರ್ ಕುಣಿತೈತೆ ಗೊತ್ತಿಲ್ಲ ಉಂಗ್ರ.
ಬನ್ನಿ ಪಂಚ.
ಗುರುಗಳೇ, ಅಂತೂ ಧರ್ಮಸ್ಥಳ ಬಂದೆ, ಸುತ್ತಾಡ್ದೆ, ಸ್ವಾಮಿ ಮಂಜುನಾಥನ ದರ್ಶನ ಮಾಡ್ದೆ, ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡ್ದೆ, ಪಾದಯಾತ್ರೆ ಪಾಲ್ಗೊಂಡೆ. ಒಟ್ಟ ಖುಷಿ ಆಯ್ತು ಇವತ್ತಿನ ದಿನ ನನ್ಗೆ ಬಹಳ ಹ್ಯಾಪಿ. ಯಾಕೆಂದ್ರೆ ಪಾದಯಾತ್ರೆ ಸಿಗತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡೇ ಇರ್ಲಿಲ್ಲ. ಪಾದಯಾತ್ರೆ ಸಿಕ್ತು, ಅದು ನನ್ನ ನೂರು ಜನ್ಮದ ಪುಣ್ಯ ಅಂತ ಅನ್ಕೋತೀನಿ. ಖಂಡಿತ ಖುಷಿ ಆಯ್ತು. ಆ, ಆದ್ರೆ ಬೆಳಿಗ್ಗೆ ಬಂದಿರ್ಲಿಲ್ಲ ಇಲ್ಲಿಗೆ. ಬೆಳಿಗ್ಗೆ ಬಂದಿದ್ರೆ ನಿಮ್ಗೆ ಎಲ್ಲ ಚೆನ್ನಾಗಿ ತೋರ್ಸ್ಲಿಕ್ಕೆ ಆಗ್ತಿತ್ತು. ಆ, ಎಲ್ಲೆಲ್ಲ ಹೋಗ್ಲಿಕ್ಕೆಲ್ಲ ಇತ್ತಲ್ಲ, ಕಾರ್ ಮ್ಯೂಸಿಯಂ ಮತ್ತೆ ವಸ್ತು ಸಂಗ್ರಹಾಲಯ, ಅಲ್ಲಿಗೆಲ್ಲ ಹೋಗ್ಬೇಕಾಗ್ತಿತ್ತು. ಬಟ್ ಹೋಗಕ್ ಆಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಅಂದ್ರೆ ಖಂಡಿತ ಧರ್ಮಸ್ಥಳ ಸಂಪೂರ್ಣ ವಿಡಿಯೋ ಮಾಡಿ ತೋರಿಸ್ತೀನಿ. ಇದೇನೋ ಅಚಾನಕ್ ಕೆಲಸದ ಮೇಲೆ ಬಂದಾಗ ಈ ಒಂದು ಅವಕಾಶ ಸಿಕ್ತು. ಹಾಗಾಗಿ ಆ ಒಂದು ಟೈಮಲ್ಲಿ ನಿಮ್ಗೆಲ್ಲ ಇರ್ಲಿ ಅಂತೇಳಿ ತೋರಿಸ್ತಾ ಇದೀನಿ ಅಷ್ಟೇ. ಓಕೆ ಗುರುಗಳೇ, ಇಲ್ಲಿ ವಸ್ತು ಪ್ರದರ್ಶನ ಮಳಿಗೆ ಹಾಕಿದ್ದಾರೆ, ಬನ್ನಿ ನೋಡ್ಕೊಂಡ್ ಬರೋಣ. ಗುರುಗಳ, ಇಲ್ಲೇ ನಮ್ಮ ಮ್ಯಾಜಿಕ್ ಟವಲ್ ಅಂತ, ಮ್ಯಾಜಿಕ್ ಟವೆಲ್ ನೋಡೋಣ ಅದು ಹೆಂಗೈತೆ ಅಂತ. ಮ್ಯಾಜಿಕ್ ಟವಲ್ ಅವ್ರು ಕೆಲಸ ಮಾಡ್ತಾರೆ, ನೋಡ್ತೀರಿ ಹೆಂಗೈತೆ ಅಂತ, ಆಯ್ತಾ?
ಸರ್ ನೋಡಿ, ಇದು ಮ್ಯಾಜಿಕ್ ಟವಲ್ ಅಂತ. ಕಿಚನ್ ಅಲ್ಲಿ ಚಟ್ನಿ, ಸಾಂಬಾರು, ಟೀ, ಕಾಫಿ, ಆಯಿಲ್, ಮಸಾಲಾ, ಜ್ಯೂಸು, ಗಾಡಿ ಎಲ್ಲ ಕೊಡ್ತಿಲ್ಲ, ಮನೇಲಿ ಮಾಡ್ತಾರೆ ಹಳೆ ಬಟ್ಟೆ ಎಲ್ಲ ಸರ್. ಜಸ್ಟ್ ಇದ್ರ ಟಚ್ ಮಾಡ್ತಾ ಹೋದ್ರೆ zero point M M liquid absorption ಆಗುತ್ತೆ. ಇದು ಮೈಕ್ರೋ ಕಾರ್ಬನ್ ಬಟ್ಟೆ ಬರುತ್ತೆ. ಎರಡು ಕೈಲಿ ಇಂಡೈರೆಕ್ಟ್ ಇದ್ರೆ ಆಗಲ್ಲ. ಈಗ ಮಕ್ಕಳಿಗೆಲ್ಲ ತಲೆ ಸ್ನಾನ ಮಾಡ್ತೀರಾ, ತಲೆ ಸ್ನಾನ, ಮೇಕಪ್ ಯೂಸ್ ಮಾಡ್ತೀರಾ, ಮೇಕಪ್ ಗೆ car, mirror, window, furniture, laptop, T V, fridge ಏನೋ ಒಂದು ವಾಶ್ ಮಾಡೋದು. ಬರೀ ನೂರು ರೂಪಾಯಿ ನೋಡಿ ಸರ್. ತುಂಬಾ ಚೆನ್ನಾಗಿ ನೋಡಿ, ಮಲ್ಟಿ ಪರ್ಪಸ್ ಆಗುತ್ತೆ.
ನಮಸ್ತೆ, ಎಜುಟೆಕ್ ಎನ್ನುವಂತ ಒಂದು ಸಂಸ್ಥೆ, ನಾವು ಪೂನಾ ಬೇಸ್ ಕಂಪ್ನಿ. ನಾವು ಮಂಗಳೂರಲ್ಲಿ ವಿಜನ್ ಅಕಾಡೆಮಿ ಅನ್ನುವಂತ ಒಂದು ಬ್ಯಾನರ್ ಅಡಿಯಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಸೊ ಇದು ಯಾವ ರೀತಿ ವರ್ಕ್ ಆಗ್ತದೆ ಅಂತ ಹೇಳಿದ್ರೆ, ಲೇಟೆಸ್ಟ್ ಟೆಕ್ನಾಲಜಿಯಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಇಲ್ಲಿ ಮಗುವಿಗ ಒಂದು ಯಾವುದು ಗ್ರಾಸ್ಪಿಂಗ್ ಪವರ್, ಒಂದೊಂದು ಮಗುವಿನ ಗ್ರಾಸ್ಪಿಂಗ್ ಪವರ್ ಒಂದೊಂದು ರೀತಿಯಲ್ಲಿ ಇರುತ್ತೆ. ಯಾಕಂತ ಹೇಳಿದ್ರೆ, ನಾ ಒಂದು ಕ್ಲಾಸ್ ಅಲ್ಲಿ ಕಡಿಮೆ ಅಂತ ಹೇಳಿದ್ರೆ ಮೂವತ್ ನಲ್ವತ್ತು ಐವತ್ತು ಮಕ್ಕಳು ಇರ್ತಾರೆ. ಎಲ್ಲ ಮಕ್ಕಳ ಗ್ರಾಸ್ಪಿಂಗ್ ಪವರ್ ಒಂದೇ ರೀತಿ ಇರಲ್ಲ. ಸೊ ಅದ್ರ ಬೇಸ್ ಮೇಲೆ ನಾವು ಇದನ್ನ ವಿಡಿಯೋಸ್ ರೆಡಿ ಮಾಡಿದೀವಿ. ಯಾಕಂತ ಹೇಳಿದ್ರೆ, ಒಂದು ಹತ್ತು ವರ್ಷದ ಮುಂಚೆ ನೀವು ಏನಾದ್ರೂ ಯಾವ ವಿಡಿಯೋ ಅಥವಾ ಮೂವಿ ನೋಡಿದಿದ್ರೆ ನಿಮ್ಗೆ ನೆನಪಿರ್ತದೆ. ಅದೇ ಹತ್ತು ವರ್ಷದ ಹಿಂದೆ ನೀವು ಕಲ್ತಂತ ಪಾಠ ಇದೆ ಕೇಳಿದ್ರೆ ನಿಮ್ಗೆ ನೆನಪಿರೋದಿಲ್ಲ. ಯಾಕಂತ ಹೇಳಿದ್ರೆ, ಆಡಿಯೋ ವಿಡಿಯೋ ವಿಜುವಲೈಸೇಷನ್ ಮೇಲೆ ಇದನ್ನ ಬುಕ್ ಅನ್ನ ರೆಡಿ ಮಾಡಿದ್ದಾರೆ. ಸೊ ಈ ಯಾವ ರೀತಿ ಬುಕ್ ಆಗುತ್ತೆ ಅಂತ ಹೇಳಿದ್ರೆ, ಇದು ವರ್ಕ್ ಬುಕ್ ಆಗಿ ರೆಡಿ ಆಗಿದೆ. ಅದೇ ರೀತಿ ರಿವಿಷನ್ ಬುಕ್ ಇದೆ, ಅಸೆಸ್ಮೆಂಟ್ ಬುಕ್ ಇದೆ, ಹೋಮ್ವರ್ಕ್ ಬುಕ್ ಇದೆ, ರೈಟಿಂಗು, ರೀಡಿಂಗು ಎಲ್ಲವೂ ಕೂಡ ಒಂದೇ ಬುಕ್ ಅಲ್ಲಿ ಕಾಂಬೋ ಆಗಿ ನಾವು ಇದನ್ನ ರೆಡಿ ಮಾಡಿದೀವಿ. ಇದು ಇಷ್ಟು ಈ ಬುಕ್ ನ ವಿಶೇಷತೆ. ಇನ್ನು ಕೂಡ
ಓಕೆ ಸರ್, ಇದು ಎಷ್ಟು ವರ್ಷದಿಂದ ಮಕ್ಕಳಿಗೆ ಶುರು ಆಗುತ್ತೆ ಮತ್ತು ಎಷ್ಟು ವರ್ಷದ ಮಕ್ಕಳಿಗೆ ಎಂಡ್ ಆಗುತ್ತೆ ಈ ಬುಕ್?
ಹೌದು, ಇದು ಕರೆಕ್ಟ್ ಆಗಿ ಕೇಳಿದ್ದೀರಿ ಸರ್. ಇದು ಈಗ ಆ, ಒಂದರಿಂದ ನಾವು ಐದ್ ಐದನೇ ಕ್ಲಾಸಿನ ತನಕ ನಾವು ಸಪ್ಲಿಮೆಂಟರಿ ಪ್ಯಾಕೇಜ್ ನ ನಾವು ಕೊಡ್ತಾ ಇದ್ದೀವಿ. ಅದಂತ ಹೇಳಿದ್ರೆ ಯಾವ್ದು ಸಿಲೆಬಸ್ ಗೆ ಸಂಬಂಧಪಟ್ಟದ್ದು ಯಾವ್ದು ಇರೋದಿಲ್ಲ. ಅದರಲ್ಲಿ ಮಕ್ಕಳ ಬೆಳವಣಿಗೆ ಸ್ಟಾರ್ಟಿಂಗ್ ಅಲ್ಲಿ ಮಕ್ಕಳಿಗೆ ಒಂದು ಐದನೇ ಕ್ಲಾಸಿನ ತನಕ ಹೋಮ್ ವರ್ಕ್ ಕೊಡಲ್ಲ ಹೆಚ್ಚಾಗಿ ಸ್ಕೂಲಲ್ಲಿ. ಮಕ್ಕಳು ಮನೆಗೆ ಬಂದ ತನಕ ಕೂಡಲೇ ಯಾವ್ದು ಮೊಬೈಲ್ನೇ ನೋಡ್ತಾರೆ, ಟಿವಿನೇ ನೋಡ್ತಾರೆ. ಆ ಒಂದು ಅದನ್ನ ಡೈವರ್ಟ್ ಮಾಡ್ಲಿಕ್ಕಾಗಿ ನಾವು ಇದ್ರಲ್ಲಿ ಕೆಲವೊಂದು ವಿಡಿಯೋಸ್ ನ, ಪ್ರೀ ರೆಕಾರ್ಡೆಡ್ ವಿಡಿಯೋಸ್ ನ ರೆಡಿ ಮಾಡಿ ಕೊಟ್ಟಿದ್ದೀವಿ. ಅದನ್ನ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಮಕ್ಕಳಿಗೆ ಅನಿಮೇಷನ್ ವಿಡಿಯೋಸ್ ಇದೆ. ಸೊ ಅದರಿಂದ ಮಕ್ಕಳಿಗೆ ಇಂಟ್ರೆಸ್ಟ್ ಆಗ್ತದೆ. ಅದು ಕಾರ್ಟೂನ್ ಅಲ್ಲಿ ಕೊಕೋ ಮೆಲನ್ ಕೊಕೋ ಮೆಲನ್ ಅಥವಾ ಬೇರೆ ಯಾವ್ದೋ ನೋಡೋದಕ್ಕಿಂತ ಇದನ್ನ ಜನರಲ್ ನಾಲೆಜ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಗ್ರಾಮರ್ ಇರ್ಬೋದು, ಅದನ್ನ ನಾವು ವಿಡಿಯೋ ಮುಖಾಂತರ ನಾವು ಕೊಟ್ಟಿದ್ದೀವಿ. ಆವಾಗ ಏನಂತಾರೆ ಡೈವರ್ಟ್ ಆಗಿ ಅಲ್ಲಿ ಇರುವಂತ ಮಕ್ಕಳ ಡೈವರ್ಷನ್ ಇಲ್ಲಿ ಎಜುಕೇಶನ್ ಗೆ ಸಂಬಂಧಪಟ್ಟದ್ದು ಆಗ್ಲಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಸೊ ಇರುವಂತದ್ದು.
ಗುರುಗಳೇ, ಇದು ಎಡ್ಯುಟೆಕ್ ಅಂತ ಹೇಳಿ ಒಂದು ಕಂಪನಿ. ಇದು ಮಕ್ಕಳನ್ನ ಮೆಂಟಲ್ ಪವರ್ ಹೆಚ್ಚು ಮಾಡ್ಬೇಕಂತೇಳಿ ವಿಡಿಯೋ ಮೂಲಕ ಕೆಲವು ಶಿಕ್ಷಣಗಳನ್ನ ಅದರಲ್ಲಿ ಆಡ್ ಮಾಡಿ ಇದನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ಬರೀ ಕಲ್ತದ್ದು ನೆನಪಿರೋದಿಲ್ಲ, ಹಿಂದೆ ಚಿತ್ರ ಸಹಿತ ಕಲ್ತದ್ದು ಬಹಳ ವರ್ಷ ನೆನಪಿರ್ತದೆ ಅನ್ನೋ ಒಂದು ಕಾರಣಕ್ಕೆ ಇದನ್ನ ಮಾಡ್ತಾ ಇರೋದು. ಓಕೆ ಸರ್, ಇದನ್ನ ಯಾವ ರೀತಿ ಮಕ್ಕಳಿಗೆ ತೋರಿಸ್ಕೊಡ್ತೀರಿ? ಬುಕ್ಸ್ ಮೂಲಕ ಅಥವಾ ವಿಡಿಯೋಗಳ ಮೂಲಕ?
ಹೌದು, ನಾವು ಎರಡು ರೀತಿಯಲ್ಲಿ ಪ್ರೊಡ್ಯೂಸ್ ಮಾಡ್ತೀವಿ. ಒಂದು ಹಾರ್ಡ್ ಹಾರ್ಡ್ ಕಾಪಿ ಕೊಡ್ತಾ ಇದ್ದೀವಿ. ಅದನ್ನು ಕೂಡ ಹೇಳುದಾದ್ರೆ ಮಕ್ಕಳ ಸಿಲೆಬಸ್ ಏನಿದೆ, ಸಿ ಬಿ ಎಸ್ ಸಿ ಏನು ಇದೆ, ಸೊ ಅದೇ ರೀತಿ ಇರುವಂತದ್ದು ಹಾರ್ಡ್ ಬುಕ್ ಹಾರ್ಡ್ ಕಾಪಿ ನಾವು ಕೊಡ್ತೀವಿ. ಇಲ್ಲಿಗೆ ಮಕ್ಕಳ ಒಂದು ಸಿ ಬಿ ಎಸ್ ಇದು ಯಾವ್ದು ಈಗ ಟೆಂತ್ ಸ್ಟ್ಯಾಂಡರ್ಡ್ ಇದು ಮ್ಯಾಥಮೆಟಿಕ್ಸ್ ಇದೇ same C B S C book ಮಕ್ಕಳ ಬುಕ್ ಅಲ್ಲಿ ಏನಿದೆ ಅದೇ ಇರುವಂತದ್ದು. ಅದನ್ನ ನಾವು ಒಂದು ಚಾಪ್ಟರ್ ವೈಸ್ ವಿಡಿಯೋ ಮಾಡಿದೀವಿ. ಅದನ್ನ ಪ್ರೀ ರೆಕಾರ್ಡೆಡ್ ವಿಡಿಯೋ ಸ್ಕ್ಯಾನಿಂಗ್ ಮುಖಾಂತರ. ಯಾಕಂತ ಹೇಳಿದ್ರೆ ವಿದ್ಯಾಭ್ಯಾಸದಲ್ಲಿ ಈ ರೀತಿ ಟೈಮ್ ಹೊಸ ಟೆಕ್ನಾಲಜಿ ಯಾರು ಕೂಡ ಬಂದಿಲ್ಲ. ಸೊ ಅದನ್ನ ನಾವು ಸ್ಕ್ಯಾನ್ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತೀವಿ. ಟೀಚರ್ ಏನ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಇಲ್ಲಿ ಕೂಡ I I T pass out ಆದರೂ ಟೀಚರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನ ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕಾದ್ರೂ ಕೂಡ ನೋಡ್ಬೋದು ನೀವು. ಮಕ್ಕಳಿಗೆ ಯಾವಾಗ ಬೇಕಾದ್ರೂ ನೋಡ್ಬೋದು. ಅದರಲ್ಲಿ ಯಾವುದೇ ರೀತಿಯ ಆ, ಈಗ ನೋಡ್ಬೇಕು, ಇವತ್ತೇ ನೋಡ್ಬೇಕು, ನಾಳೆ ನೋಡ್ಬೇಕು ಎನ್ನುವಂತ. ಇವತ್ತು ಟೀಚರ್ ಏನಾದ್ರು ಪಾಠ ಮಾಡಿದ್ರೆ ಅದನ್ನ ಇವತ್ತೇ ಬಂದು ನೋಡ್ಬೋದು, ಇಲ್ಲ ಒಂದ್ ದಿವಸ ಬಿಟ್ಟು ಕೂಡ ನೋಡ್ಬೋದು. ಇಲ್ಲ ಏನಂತ ಹೇಳಿದ್ರೆ ಒಂದು ಎರಡು ಮಕ್ಕಳು ಆ, ಅನಾರೋಗ್ಯದಿಂದ ಇರ್ಬೋದು ಅಥವಾ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಥವಾ ಬೇರೆ ಆಕ್ಟಿವಿಟೀಸ್ ಇದ್ದಾಗ ಕ್ಲಾಸ್ ಮಿಸ್ ಆಗುತ್ತೆ. ಅದೇ ಆ ಮಗುವಿಗೆ ಕ್ಲಾಸ್ ಮಿಸ್ ಆದ ಒಂದು ಏನಿದೆ ಅದನ್ನ ಅವರು ಟೀಚರ್ ಪ್ರತಿ ಒಂದು ಮಗುವಿಗೆ ಸಪರೇಟ್ ಆಗಿ ಕೊಡಲ್ಲ, ಟೀಚ್ ಮಾಡಲ್ಲ, ಅದು ಮಿಸ್ ಔಟ್ ಆಗ್ತದೆ. ಟ್ಯೂಷನ್ ಹೋದ್ರು ಕೂಡ ಬೇರೆ ಬೇರೆ ಶಾಲೆಯ ಮಕ್ಕಳನ್ನ ಎಲ್ಲರನ್ನೂ ಒಟ್ಟಿಗೆ ಹಾಕಿ ಟ್ಯೂಷನ್ ಮಾಡುವಂತದ್ದು. ಸೊ ಹಾಗಿರುವಾಗ ಆ ಮಕ್ಳು ಮಗುವಿಗೆ ಏನಂತ ಮಿಸ್ಸಿಂಗ್ ಯಾವ ಒಂದು ಚಾಪ್ಟರ್ ಎನ್ನುವಂಥದ್ದು. ಅದೇ ಎಕ್ಸಾಮ್ ಅಲ್ಲಿ ಏನಾದ್ರು ಕ್ವಶನ್ಸ್ ಬಂದ್ರೆ ಸೊ ಆ ಮಗುವಿಗೆ ಕಷ್ಟ ಆಗುತ್ತೆ. ಸೊ ಅದೇ ಇರುವಂತದ್ದು. ಇಲ್ಲಿ ಪ್ರೀ ರೆಕಾರ್ಡೆಡ್ ವಿಡಿಯೋಸ್ ನಾವು ಕೊಟ್ಟಿದ್ದೇವೆ. ಅದಲ್ಲದೆ ಸಿಲೆಬಸ್ ಅಲ್ಲಿ ನಿಮ್ಮ ಮಗುವಿನ ಸಿಲೆಬಸ್ ಅಲ್ಲಿ ಪಠ್ಯಪುಸ್ತಕದ ಏನ್ ಕ್ವಶನ್ಸ್ ಇದೆ ಅದೆಲ್ಲವನ್ನು ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್ ಅನ್ನ ನಾವು ಕೂಡ ಕೊಟ್ಟಿದ್ದೇವೆ. ಹತ್ರ ಹತ್ರ ಒಂದು ಮೂವತ್ತರಿಂದ ಐವತ್ತು ಕ್ವಶನ್ ಪೇಪರ್ ನಾವು ರೆಡಿ ಮಾಡಿದ್ದೀವಿ ಇದ್ರ ಮೇಲೆ.
ಗುರುಗಳೇ, ಇಲ್ಲಿ ನಾನಿರೋದು ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹಾಕಿರುವಂತ ವಸ್ತು ಪ್ರದರ್ಶನ ಮಳಿಗೆಯಲ್ಲಿದ್ದೀನಿ. ಇಲ್ಲಿ ನೋಡಿ, ಮಡಕೆ ಮಾಡ್ತಿದ್ರು, ದೀಪ ಮಾಡ್ತಿದ್ದಾರೆ ಮಡಕೆ ಇದರಿಂದ.
ಪೂಜ್ಯರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಸಮಾಜಕ್ಕೆ ನೀಡಿದಂತ ಪ್ರತಿಯೊಂದು ಕಾರ್ಯಕ್ರಮವನ್ನು ಇದರಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬ್ಯಾಂಕಿನಿಂದ ಸ್ವಸಹಾಯ ಸಂಘಗಳಿಗೆ ಯಾವ ರೀತಿ ವ್ಯವಹಾರವನ್ನು ಕೊಡ್ತಿದೆ ಅಂತ ಸಂಪೂರ್ಣ ಚಿತ್ರಣ ಇದರಲ್ಲಿ ಇದೆ. ಸ್ನೇಹಿತರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅತ್ಯಂತ ವಿಶಿಷ್ಟವಾದ ಒಂದು ಕಾರ್ಯಕ್ರಮ ವಾತ್ಸಲ್ಯ ಕಾರ್ಯಕ್ರಮ. ಈ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಅತ್ಯಂತ ನಿರ್ಗತಿಕರಿಗೆ ಮನೆ ಏನು ಇರಬಾರ್ದು, ಅವರಿಗೆ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಯಾರು ಇರಬಾರ್ದು, ವಾಸನೆ ಮಾಡ್ಲಿಕ್ಕೂ ಬಹಳ ಕಷ್ಟವಾದಂತ ಸ್ಥಿತಿಯಲ್ಲಿ ಇದ್ದವರಿಗೆ ನೋಡಿ ಇಂಥ ಮನೇಲಿದ್ರೆ ಅಂತ ಮನೆಯನ್ನು ಕಟ್ಕೊಳ್ಳುವಂತ ಒಂದು ವ್ಯವಸ್ಥೆ ಇದೆ. ಇದಕ್ಕೆ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ನೀವು ಕೂಡ ಸಂಪರ್ಕ ಮಾಡ್ಬೋದು ಆಯ್ತಾ. ಗುರುಗಳೇ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಸ್ತು ಪ್ರದರ್ಶನ ಮಳಿಗೆಯಲ್ಲಿ ಇದೇನಪ್ಪ ಸಣ್ಣ ಸಣ್ಣ ಮನೆಗಳು, ಅಂಗನವಾಡಿ ಕೇಂದ್ರಗಳು, ಶಾಲೆಗಳು, ಹಾಗೆ ಹಾಲಿನ ಡೈರಿಗಳು, ಇನ್ನು ಹಿಂದೂ ರುದ್ರಭೂಮಿ ಇವೆಲ್ಲ ಯಾಕೆ ಮಾಡಿದ್ರೆ ಅನ್ಕೊಂಡ್ರ, ಇವೆಲ್ಲದೂ ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಅನುದಾನಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇವೆಲ್ಲ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ಟ್ಯಾಬ್ಲೋ ಅನ್ನು ಮಾಡಿಟ್ಟಿದ್ದಾರೆ ಇಲ್ಲಿ. ಗುರುಗಳೇ, ಈ ವೀಲ್ ಚೇರು, ವಾಟರ್ ಬೆಡ್ ಇದನ್ನೆಲ್ಲ ಯಾಕೆ ಇಟ್ಟಿದ್ರು ಅನ್ಕೊಂಡ್ರ, ಇದಕ್ಕೂ ಕೂಡ ಒಂದು ವಿಶೇಷ ಇದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜನಮಂಗಲ ಕಾರ್ಯಕ್ರಮದ ಅಡಿಯಲ್ಲಿ ತುಂಬಾ ಬಡವರು ಯಾರಾದ್ರೂ ಕೈಕಾಲು ಮುರ್ಕೊಂಡವರಿದ್ರೆ, ಹಾಸಿಗೆ ಮೇಲೆ ಮಲ್ಕೊಂಡವರಿದ್ರೆ ಅವರಿಗೆ ಉಚಿತವಾಗಿ water bed, wheel chair, walking stick ಇವೆಲ್ಲವನ್ನು ಕೊಡುವಂತ ಒಂದು ವ್ಯವಸ್ಥೆ ಇದೆ. ನಿಮ್ಮ ಗ್ರಾಮದಲ್ಲಿ ಯಾರಾದ್ರೂ ಇದ್ರೆ ನೀವು ಕೂಡ ಅವ್ರನ್ನ ಸಂಪರ್ಕ ಮಾಡಬಹುದು. ಈ ವಸ್ತು ಪ್ರದರ್ಶನ ಮೇಳದಲ್ಲಿ ಈ ಕೆರೆಗೆ ಏನ್ ಕೆಲಸ ಅನ್ಕೊಂಡ್ರ, ಇದಕ್ಕೂ ಒಂದು ವಿಶೇಷ ಇದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಮ್ಮ ಊರು ನಮ್ಮ ಕೆರೆ ಅಂತ ಒಂದು ಕಾರ್ಯ ಕಾರ್ಯಕ್ರಮ ಇದೆ. ಈ ಕೆರೆ ಕಾರ್ಯಕ್ರಮದ ಮೂಲಕ ಕರ್ನಾಟಕದಲ್ಲಿ ಇಲ್ಲಿಯವರೆಗೆ ಸರಿ ಸುಮಾರು ಏಳ್ನೂರ ತೊಂಬತ್ತೇಳು ಕೆರೆಗಳನ್ನ ಹೂಳೆತ್ತಿಸಲಾಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ಒಂದು ಪ್ರಾಮುಖ್ಯತೆ ಇದೆ. ಇಡೀ ಕರ್ನಾಟಕದಲ್ಲಿ ಏಳ್ನೂರ ತೊಂಬತ್ತೇಳು ಕೆರೆಗಳನ್ನ ಹೂಳೆತ್ತಿಸಿ ಈ ರೀತಿ ನೀರು ತುಂಬುವ ಹಾಗೆ ಮಾಡಿದರೆ ಮರುಪೂರಣದ ಕೆಲಸವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿದೆ.
ಗುರುಗಳೇ, ಇಲ್ಲಿ ನೋಡಿ, ಆಪತ್ಕಾಲದಲ್ಲಿ ಉಪಯೋಗ ಆಗಂತ ಕೆಲ ವಸ್ತುಗಳನ್ನು ಇಟ್ಟಿದ್ದಾರೆ. ಯಾಕೆ ಇಟ್ಟಿದ್ದಾರೆ ಗೊತ್ತಾ? ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಒಂದು ಶೌರ್ಯ ಘಟಕ ಅಂತ ಸ್ಥಾಪನೆ ಮಾಡಿದ್ದಾರೆ. ಈ ಶೌರ್ಯ ಘಟಕ ವಿಪತ್ತಾದಂತ ಪ್ರದೇಶಗಳಿಗೆ ಹೋಗಿ ಆಪತ್ತಲ್ಲಿರುವವರನ್ನ ಕಾಪಾಡ್ಲಿಕ್ಕೆ ಅಂತ ಈ ಶೌರ್ಯ ಘಟಕ ಪ್ರತಿಯೊಂದು ತಾಲೂಕಲ್ಲೂ ಕನಿಷ್ಠ ನೂರರಿಂದ ನೂರಿಪ್ಪತ್ತು ಜನರ ಒಂದು ತಂಡ ಇದೆ. ಆ ತಂಡ ಆಪತ್ಕಾಲದಲ್ಲಿ ಪೊಲೀಸ್ ಇಲಾಖೆಗಿರ್ಬೋದು, ಆಪತ್ತಾದಂತ ಪ್ರದೇಶದಲ್ಲಿ ಜನರಿಗಿರ್ಬೋದು ಸಾಕಷ್ಟು ಸಹಾಯವನ್ನು ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇವರಲ್ಲಿ ತಿಂಡಿ ಅಂಗಡಿ ಹಾಕಿದ್ದಾರೆ. ಈ ತಿಂಡಿಯನ್ನು ವ್ಯಾಪಾರ ಮಾಡ್ತಿದ್ದಾರೆ. ಯಾಕೆ ಗೊತ್ತಾ? ಇವರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಿಡ್ಬಿ ಸಮೃದ್ಧಿ ಅನ್ನೋ ಒಂದು ಯೋಜನೆಯಲ್ಲಿ ಇವರಿಗೆ ಹಣ ಸಿಕ್ಕಿದೆ, ಲೋನ್ ಸಿಕ್ಕಿದೆ. ಆ ಲೋನ್ ಅನ್ನ ಪಡ್ಕೊಂಡು ಇವರು ಸ್ವಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರು ಇಲ್ಲಿ ಸ್ವಉದ್ಯೋಗದ ಸ್ಟಾಲ್ ಅನ್ನ ಹಾಕಿದ್ದಾರೆ. ಗುರುಗಳೇ, ಹಾಳೆ ತಟ್ಟೆ ಟೊಪ್ಪಿ, ಹಾಳೆ ಎಲೆಯಿಂದ ಟೊಪ್ಪಿ ಮಾಡಿರೋದು ಇದು. ಹಂಗೆ ನೋಡಿ, ಚೆನ್ನಾಗ್ ಕಾಣುತ್ತಾ? ಸೂಪರ್ ಆಗಿ ಕಾಣುತ್ತಲ್ಲ? ಹೆಂಗೈತಿ ನೋಡ್ರಿ. ನಿಮ್ಗೆ ಬೇಕಾ? ಪಾರ್ಸಲ್ ಮಾಡ್ತೀನಿ ಇಲ್ಲಿಂದನೇ. ಇದೇನ್ ಗೊತ್ತಾ ಸ್ನೇಹಿತರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ತನ್ನ ಸಂಘದಲ್ಲಿರುವಂತಹ ಸದಸ್ಯರಿಗೆ ಅನಾರೋಗ್ಯ ಸಂದರ್ಭ ಆರೋಗ್ಯ ವಿಮೆಯನ್ನ ಒದಗಿಸುತ್ತೆ ಈ ಸಂಸ್ಥೆ. ಅದು ಸಂಪೂರ್ಣ ಸುರಕ್ಷೆ ಮತ್ತು ಆರೋಗ್ಯ ರಕ್ಷಾ ಅಂತೇಳಿ. ಜೊತೆಗೆ ಸಂಘದಲ್ಲಿರುವಂತಹ ಎಲ್ಲಾ ಸದಸ್ಯರಿಗೂ ಕೂಡ ಮೈಕ್ರೋಬಯೋಸ್ ಮತ್ತೆ ಭೀಮಾ ಜ್ಯೋತಿ ಅನ್ನುವಂತ ಎಲ್ ಐ ಸಿ ಪಾಲಿಸಿಯನ್ನ ಮಾಡಿಕೊಡುತ್ತೆ. ಯಾಕೆಂದ್ರೆ ಆ ಒಂದು ಕುಟುಂಬದ ಹಿತರಕ್ಷಣೆ ಕೂಡ ಈ ಒಂದು ಸಂಸ್ಥೆಗೆ ಬಹಳಷ್ಟು ಮುಖ್ಯ. ಅದಕ್ಕೋಸ್ಕರ ಇದೇನ್ ಗೊತ್ತಾ ಸ್ನೇಹಿತರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಒಂದು ಸಿರಿ ಸಂಸ್ಥೆ ಅಂತ ಇದೆ. ಈ ಸಿರಿ ಸಂಸ್ಥೆ ಸಂಘದವರು ಮಾಡಿರುವಂತ ಕೆಲವು ಉತ್ಪನ್ನಗಳನ್ನ ಖರೀದಿ ಮಾಡಿ ಮಾರ್ಕೆಟ್ ಅನ್ನು ಮಾಡುತ್ತೆ ಸಿರಿ ಗ್ರಾಮಾಭಿವೃದ್ಧಿ ಯೋಜನೆ. ಮತ್ತೆ ಇದರಲ್ಲಿ ಜೊತೆಗೆ ಸಮಾಜಕ್ಕೆ ಸಿರಿಧಾನ್ಯಗಳನ್ನ ವ್ಯಾಪಾರ ಮಾಡ್ತಾರೆ ಇವರು. ಗುರುಗಳೇ, ಈ ವಸ್ತು ಪ್ರದರ್ಶನ ಮಳಿಗೆಯಲ್ಲಿ ಒಳಗಡೆ ಹೋಗಿ ಬಂದೆ. ಇದರಲ್ಲಿ ಸಂಪೂರ್ಣ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೇಗ್ ಕೆಲಸ ಮಾಡುತ್ತೆ, ಏನೆಲ್ಲ ಜನರಿಗೆ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದೆ ಅನ್ನೋದು ಕಂಪ್ಲೀಟ್ ಆಗಿ ಡಿಸ್ಪ್ಲೇ ಮಾಡಿದ್ದಾರೆ. ತುಂಬಾ ಖುಷಿ ಆಗೋಯ್ತು ಇದನ್ನ ನೋಡ್ಬಿಟ್ಟು, ಸೂಪರ್ ಆಗಿದೆ ಮಾತ್ರ. ಓಕೆ ಗುರುಗಳೇ, ಇವತ್ತಿನ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ bye bye, good night, see you.